ಸಂಕೇಶ್ವರದ ಎಸ್ಡಿವಿಎಸ್ ಸಂಘದ ಸಿದ್ದಗೌಡ ಎಸ್ ಖಾತೆದಾರ್ ಪಾಟೀಲ್ ಇಂಗ್ಲಿಷ್ ಮೀಡಿಯಂ ಶಾಲೆಯ ವಾರ್ಷಿಕ ಕ್ರೀಡಾಕೂಟಕ್ಕೆ ಹಾಗೂ ಮಕ್ಕಳ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿ ಬೆಳಗಾವಿ ಶಿಕ್ಷಣ ಇಲಾಖೆ ಅಧಿಕಾರಿಗಳಾದ Mangala Korabu ಅವರು ಚಾಲನೆ ನೀಡಿದರು. ನಂತರ
Level gold medalist in chess competition and state level participant. The road to success in sports is never easy.
ನಂತರ ಮಾತನಾಡಿದ ಅವರು, ಶೈಕ್ಷಣಿಕ ಚಟುವಟಿಕೆ ಜೊತೆಗೆ ದೈಹಿಕ ಚಟುವಟಿಕೆಗಳು ಮಕ್ಕಳಿಗೆ ಅಗತ್ಯವಾಗಿದೆ ಎಂದರು.
ವಿದ್ಯಾರ್ಥಿಗಳು ಶೈಕ್ಷಣಿಕ ಚಟುವಟಿಕೆ ಜೊತೆಗೆ ಈ ಒಂದು ದೈಹಿಕವನ್ನು ಕೂಡ ನಿರ್ವಹಿಸುತ್ತಿರುವುದು ಈ ಮಕ್ಕಳ ದಿನಾಚರಣೆಯ ಒಂದು ಮುಖ್ಯ ವಿಶೇಷವಾಗಿದೆ. ಅದರಂತೆ ರಾಜ್ಯಾದ್ಯಂತ ಮಕ್ಕಳ ದಿನಾಚರಣೆಯ ನಿಮಿತ್ತ ಇವತ್ತು ಮಹಾಪೋಷಕರ ಸಭೆ, ಮಹಾ ತಾಯಂದಿರ ಸಭೆಯನ್ನ ಎಲ್ಲ ಶಾಲೆಗಳಲ್ಲಿ ಆಯೋಜಿಸಲಾಗುತ್ತಿದೆ. ಮಕ್ಕಳ ಮತ್ತು ಶಾಲೆ ಹಾಗೂ ಸಮುದಾಯದ ಒಡನಾಟ ಯಾವ ರೀತಿ ಇರಬೇಕು ಅನ್ನುವಂತ ನಿಟ್ಟಿನಲ್ಲಿ ಘನ ಸರ್ಕಾರ ಒಂದು ಮಹಾಪೋಷಕ ಸಭೆಯನ್ನ ಈ ರೀತಿ ಹಮ್ಮಿಕೊಂಡಿದೆ. ಅದೇ ರೀತಿ ತಮ್ಮ ಸದರಿ ಶಾಲೆಯಲ್ಲಿ ಒಂದು ಶೈಕ್ಷಣಿಕ ಚಟುವಟಿಕೆಯ ಜೊತೆಗೆ ದೈಹಿಕವಾದಂತಹ ಚಟುವಟಿಕೆಯನ್ನ ಮಾನಸ ವಾರ್ಷಿಕ ಒಂದು ಸ್ಪೋರ್ಟ್ಸ್ ಅನ್ನ ಈ ದಿನ ಹಮ್ಮಿಕೊಂಡಿದೆ.
ಎಸ್ಡಿವಿಎಸ್ ಸಂಘದ ಕಾರ್ಯದರ್ಶಿಗಳಾದ ಜಿಸಿ ಕೊಟಗಿ ಅವರು ಮಾತನಾಡಿ, ಭಾರತೀಯ ಮಕ್ಕಳು ಹೊರದೇಶದಲ್ಲೂ ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ನಂಬರ್ ಒನ್ ಆಗಿದ್ದು, ನೀವು ಕೂಡ ಒಳ್ಳೆಯ ಶಿಕ್ಷಣ ಪಡೆದು ಹೆಮ್ಮೆ ಪಡುವಂತೆ ಮಾಡಿ ಎಂದರು.
ಜಗತ್ತಿನೊಳಗೆ ಭಾರತೀಯ ಮಕ್ಕಳು ಅಮೆರಿಕ, ಇಂಗ್ಲೆಂಡ್ದಾಗ ಸದ್ಯಕ್ಕ ನಾವು ಸ್ವಲ್ಪ ಹೊತ್ತು ಮುಂದೆ ಮಾತಾಡತ್ತಿದ್ದೀವಿ. ನಮ್ಮ ಸಂಸ್ಕೃತಿ ಸರ್ ಮೊಮ್ಮಕ್ಕಳು ಸುದ್ದಿ ಹೇಳತ್ತಿರೋ ಅವ್ರು ಅಮೆರಿಕಾದನ ಎಷ್ಟು ಅಲ್ಲಿನೂ ಭಾರತೀಯ ಸಂಜಾತರ ಮಕ್ಕಳನ್ನ ನಂಬರ್ ಒನ್ ಎಲ್ಲದ್ರಾಗು. ಇಂಗ್ಲೆಂಡ್ದಾಗ ಸ್ಪೆಲ್ಲಿಂಗ್ ಗೇಮ್ಸ್ ನಿಮ್ಗೆ ನಾನು ಸಿಟ್ಟು ಹೇಳ್ತಿರ್ತೇನೆ ನಮ್ಮ ಯಾಕೆ ಸರಿಯಾಗಿ ಕಲಿಯೋದಿಲ್ಲ ಅಂತ. ಸ್ಪೆಲ್ಲಿಂಗ್ ಗೇಮ್ಸ್ದಾಗ ಸದ್ಯಕ್ಕ ಬರೀ ಗೇಮ್ ಅಂದ್ರೆ ಹಿಂಗ ಬರೀ ಎ ಬಿ ಸಿ ಡಿ ಇರೋದಿಲ್ಲ, ಅವು ಬಹಳಷ್ಟು ಉಚ್ಚ ಮಟ್ಟದ ಇರ್ತಾವೆ. ಅಲ್ಲಿಯೂ ಭಾರತೀಯ ಮಕ್ಕಳನ್ನ ನಂಬರ್ ಒನ್ ಇರ್ತಾರೆ, ಬಹಳಷ್ಟು ಸ್ಥಾನಗಳನ್ನು ಪಡಿತಾರೆ. ಅದಕ್ಕೆ ನೀವು ಆ ರೀತಿಯಾಗಿ ಜಗತ್ತು ಭಾರತಕ್ಕೆ ಮತ್ತೆ ತಲೆಬಾಗುವ ರೀತಿಯೊಳಗೆ number one in the whole world it should be. Each one of you have that talent. None of you are dull, none of you are weak. I want you all to be, to take an oath on this day, particularly the fourteenth November, Children's Day. And it is equally important.
ಅತಿಥಿಗಳಾಗಿ ಸಂಘದ ನಿರ್ದೇಶಕ ಎಸ್ಎಂ ಪಾಟೀಲ್, ಆಡಳಿತಾಧಿಕಾರಿ ಬಿಎ ಪೂಜಾರಿ, ಪ್ರಿನ್ಸಿಪಲ್ ಜೀವನ್ ದೇಸಾಯಿ ಉಪಸ್ಥಿತರಿದ್ದರು. Sachin Kamble, K M M Kannada news, Hukkeri.